ಏಯ್ ಬಿಡೋ ಒಂದ್ ಕೈನ. ಅದು ಆಯ್ತಾ ಇದು?
ನಾಲ್ಕನ್ನು ಒಟ್ಟಿಗೆ ನಿಲ್ಸ್ಕೊಂಡ್ಬಿಟ್ಟು.
ಅಲ್ಲಪ್ಪ, ನಿನ್ನ ಹತ್ರ ವ್ಯಾಲ್ಯೂಯಬಲ್ಸ್ ಏನಿಲ್ಲ ತಾನೆ? ಓಕೆ, ಇದಾ ಮೊಬೈಲ್ ಕೊಡಪ್ಪ. ಇಲ್ಲ ಕವರ್
ಏನೂ ಇಲ್ಲ.
ಅಂತಲ್ಲ, ಅದು ಕೀ ಬೇಕಂತ. ಡಿಕ್ಕಿ ಪ್ರೆಸ್ ಮಾಡು ಅಲ್ಲೇ.
ಸರ್, ಯಾರು
Long long press.
Long press ಮಾಡು.
ಏನೂ ಇಲ್ಲ ಸರ್,
ಯಾರು
ಹೊಸ ಗಾಡಿ ಅಷ್ಟೇ.
ಫಾಸ್ಟಿಂಗ್ ಅಲ್ಲ ಇದು. ಇದು ನಾನು ಬೇರೆ. ನಿಮ್ಗೆ ಯಾರು ಬೇಕ್ರಿ? ಇಲ್ಲ ಇಲ್ಲ, ಯಾರು
ಏನೂ ಇಲ್ಲ ಸರ್ ಅದು.
ನೇತೃತ್ವದಲ್ಲಿ ದಾಳಿ ಆಗಿರುವಂತದ್ದು.
ಫ್ಲೈಟ್ ಮೂಲಕ ಏನು ಹೈದರಾಬಾದ್ ಆಂಧ್ರ ಮೂಲದಿಂದ ಆಯೋಜಕರು ಫ್ಲೈಟ್ ಮೂಲಕ ಅವ್ರನ್ನ ಜನರನ್ನ ಕರೆಸಿ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಲು ವ್ಯವಸ್ಥೆ ಕೂಡ ಮಾಡಿದ್ರು ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ.
ಆಗಿರ್ಬೋದು, ಆಡಿ ಆಗಿರ್ಬೋದು, Triple zero two last.
ನೀವು ವೀಕ್ಷಣೆ ಮಾಡ್ತಾ ಇರ್ಬೋದು, ಆ ಒಂದು ರೈಡ್ ನ ನಂತರ ಅವ್ರನ್ನ ಕರ್ತರ್ತಾ ಇರುವಂತದ್ದು.
ಪೆಡ್ಲರ್ಗಳ ಮಕ್ಕಳು ಅವರು ಕಾರ್ನಲ್ಲಿ ಮಾದಕ ವಸ್ತುಗಳನ್ನ ಬಿಟ್ಟಿರುವಂತ ಶಂಕೆ
ರಾತ್ರಿ
ಬಾಮ್ಮ,
ಹಿನ್ನೆಲೆಯಲ್ಲಿ ಸದ್ಯ
ತಡರಾತ್ರಿಯಲ್ಲಿ ಈ ಒಂದು
ಇದು
ಡಾಗ್ ಸ್ಕ್ವಾಡ್ ಅನ್ನ ಕರ್ಕೊಂಡು ಬಂದು ಕಾರನ್ನ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಕಾರ್ಯಾಚರಣೆ ನಡೆದರು. ಸದ್ಯ ಕಾರ್ನಲ್ಲಿ ಏನಿದೆ ಅನ್ನುವಂತ ಒಂದು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
ಸೋಕೋ ಟೀಮ್ ನ ಅಧಿಕಾರಿಗಳು ಲೈವ್ ವಿಶೇಷ ನೋಡಬಹುದು.
ಆರೋಪಿಗಳನ್ನ ಕರೆಸಿ ಈ ಒಂದು ಕಾರ್ನಲ್ಲಿ
ಇರು ಇರು, ಇಲ್ಲ ಇರು, ನಿಂತ್ಕೊ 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 ನಿಮಿಷ.
ಸೋಕೋ ಟೀಮ್ ನ ಅಧಿಕಾರಿಗಳು ಡಾಗ್ ಸ್ಕ್ವಾಡ್ ನ ಸಮ್ಮುಖವಾಗಿ
ಮಾಹಿತಿಯನ್ನು ಕೂಡ
ನಮ್ಮವ್ರು ಮಾಡ್ಕೊಡ್ರಪ್ಪ.
ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸ ಮಾಡ್ತಾರೆ.
ಏಯ್ ನಮ್ಮವರು ವಿಡಿಯೋ ಮಾಡ್ತಾ ಇಲ್ಲ.
ಜೊತೆಗೆ ಅವರು ಪಾರ್ಟಿಯಾದಂತ ಸಂದರ್ಭದಲ್ಲಿ ಕೆಲವರು ನೂರಕ್ಕೂ ಹೆಚ್ಚು ಜನ ಇರ್ತಾರೆ.
ಎಷ್ಟರ ಮಟ್ಟಿಗೆ ಆರೋಪಿಗಳು ಇಲ್ಲಿ ಭಾಗಿಯಾಗಿದ್ರು ಅನ್ನುವಂತ ಒಂದು ನೀವು ನೋಡ್ತಾ ಇರ್ಬೋದು.
ಆದ್ರೆ ಕೆಲವೊಂದಷ್ಟು ಮಂದಿ ಎಸ್ಕೇಪ್ ಆಗಿರುವಂತದ್ದು, ಅವರ ಬಗ್ಗೆ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಿರುವಂತದ್ದು.
ಈಗ ವಿಜುವಲ್ಸ್ ನಲ್ಲಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇರುವಂತಹ ದೃಶ್ಯಗಳು ಏನೇನಿದೆ ಕಾರ್ನಲ್ಲಿ, ಅವರು ಐಷಾರಾಮಿ ಕಾರ್ಗಳಲ್ಲಿ ಬಂದಿರುವಂತದ್ದು.
ಬೆಂಗಳೂರಿನ ಸಿಸಿಬಿ ಅಧಿಕಾರಿಗಳಂದ್ರೆ ಪೆಡ್ಲರ್ಗಳು ಕೂಡ ನಡೀತಾರೆ. ಅಂದ್ರೆ ಪ್ರಮುಖವಾಗಿ ಸಿಸಿಬಿ ಅಧಿಕಾರಿಗಳು ಡ್ರಗ್ ಪೆಡ್ಲರ್ಗಳಿಗೆ ಹೆಡಮುರಿ ಕಟ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಮಾದಕ ವಸ್ತು ಜಾಲವನ್ನ ಕಂಪ್ಲೀಟ್ ಆಗಿ ತಡೆಗಟ್ಟಬೇಕು.
ಹಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ಈ ಒಂದು ರಿಯೋ ಪಾರ್ಟಿ ನಡೀತಾ ಇದೆ. ಐಷಾರಾಮಿ ಕಾರ್ಗಳು ಕಾರ್ಗಳಲ್ಲಿ ಕೂಡ ಈ ಒಂದು ಏನು ಹೈದರಾಬಾದ್ ಮೂಲದಿಂದ, ಆಂಧ್ರ ಮೂಲದಿಂದ ಜನರು ಬಂದಿರ್ತಾರೆ.
ಬೆಂಗಳೂರಿನಲ್ಲಿ ಪಾರ್ಟಿಯನ್ನ ಮಾಡಿದ್ರೆ ಪೊಲೀಸರಿಗೆ ಮಾಹಿತಿ ದಾಳಿ ಫಾರ್ಮ್ ಹೌಸ್ ಅಲ್ಲಿ ಗೋಪಾಲ್ ರೆಡ್ಡಿ ಎನ್ನುವರಿಗೆ ಸೇರಿದಂತಹ ಫಾರ್ಮ್ ಹೌಸ್ ಇದು.
ಅವರ ಸುಮಾರು ಮೂರು ಗಂಟೆಯ ಸುಮಾರಿಗೆ ಈ ಒಂದು ಪಾರ್ಟಿಯ ಒಂದು ಮಾಹಿತಿಯ ಬಂದ ಹಿನ್ನೆಲೆಯಲ್ಲಿ ಸಿಸಿಬಿಯ ನಾರ್ಕೋಟಿಕ್ ವಿಂಗ್ನವರು ಇಲ್ಲಿ ದಾಳಿ ನಡೆಸಿ
ತಡರಾತ್ರಿ ಸುಮಾರು ಒಂದೂವರೆ ಸುಮಾರಿಗೆ ಬೆಂಗಳೂರಿನ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಮಾದಕ ವಸ್ತು ನಿಗ್ರಹ ದಳದ ಅಧಿಕಾರಿಗಳು ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕೇವಲ ಉದ್ಯಮಿಗಳ ಮಕ್ಕಳು ಮಾತ್ರ ಅಲ್ಲ, ಸಿನಿಮಾ ರಂಗದವರು, ಸಿನಿಮಾ ಕಿರುತೆರೆಯವರು, ಉದ್ಯಮಿಗಳ ಮಕ್ಕಳು, ಜೊತೆಗೆ ಬೆಂಗಳೂರಿನ ಫೇಮಸ್ ಹೋಟೆಲ್ ಒಂದರ ಮಾಲೀಕನ ಮಗ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದೆ ನನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂತದ್ದು.
ಬರ್ತಿಲ್ವಲ್ಲಪ್ಪ ಇದು? ಹಾಂ, ಹೇಳಿ. ಕೀಸ್ಬಿಟ್ಟು ಹಾಕರಿ.
ಸದ್ಯ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಸಿಸಿಬಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಡಾಗ್ ಸ್ಕ್ವಾಡ್ ನ ಸಮ್ಮುಖದಲ್ಲಿ ಜೊತೆಗೆ ಸೋಕೋ ಟೀಮ್ ಕೂಡ ಇಲ್ಲಿ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿರುವಂತದ್ದು. ವಿಜಯ್.
ಟಿ ಶರ್ಟ್ ತೆಗೆದು ಭರ್ಜರಿಯಾಗಿ ಇಲ್ಲಿ ರಾತ್ರಿ ಪಾರ್ಟಿ ಮಾಡಿದ್ದಾರೆ ಅನ್ನುವಂಥದ್ದು
ಏಯ್ ಏ ಇವನೇ.
ಆ ಒಂದು ವರದಿಯನ್ನ ಪಡೀತಾ ಇರುವಂತದ್ದು. ಇಲ್ಲಿ ಕರೆದುಕೊಂಡು ಬರ್ ಬರದೆ ಅನ್ಕೋ ರಾಕ ಅನ್ನುವಂಥ ರಾಣಾ ಅನ್ನುವಂತಹ ಒಂದು ಡಾಗಿ ಬಿ ಎಂ ಡಬ್ಲ್ಯೂ ಆಗಿ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂಥದ್ದು. ಆ ಒಂದು ವಾಹನಗಳಲ್ಲಿ ಯಾವ ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು, ಹಾಗೆ ಏನೇನು ಇಟ್ಟಿದ್ದಾರೆ ಇಲ್ಲಿ ಒಳಗಡೆ, ಕಾರ್ನಲ್ಲಿ ಏನಿದೆ, ಮಾತ್ರೆಗಳು ಎಷ್ಟು ಎಷ್ಟರ ಮಟ್ಟಿಗೆ ಡ್ರಗ್ಸ್ ಇದೆ ಅಥವಾ ಏನ್ ತಂದಿದ್ದಾರೆ ಇವರು ಅಲ್ಲಿಂದ ಹೊರ ರಾಜ್ಯಗಳಿಂದ ಈ ಪಾರ್ಟಿಯಲ್ಲಿ ಬಳಸೋದಕ್ಕೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾ ಇರುವಂಥದ್ದು, ಪರಿಶೀಲನೆ ಮಾಡ್ತಾ ಇರುವಂಥದ್ದು ಲಿನಕ್ಸ್. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತ ಅಂದ್ರೆ ಎನ್ ಎಸ್ ಸಿ ಒಳಗಡೆ ಜಿ ಆರ್ ಫಾರ್ಮ್ ಏನಿದೆ ಆ ಒಂದು ಫಾರ್ಮ್ ಹೌಸ್ ನಲ್ಲಿ ಆ ಒಂದು ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂಥದ್ದು. ಆ ಪಾಸ್ನ ಕಾರ್ ಏನಿದೆ ಆ ಒಂದು ಕಾರ್ ಅಂದ್ರೆ ಅವರ ಅಧಿಕಾರಿಗಳಾಗಿರ್ಬೋದು, ಅವರ ಕಡೆಯವರಾಗಿರ್ಬೋದು, ಅವ್ರು ಇದ್ರ ಅಥವಾ ಗೋವರ್ಧನ್ ಅವರೇ ಇದ್ರ ಅನ್ನುವಂತ ಒಂದು.
ಕೊಡಿಲಿ.
ಬಾರ್ಡರ್ನಲ್ಲಿ ಬರುವಂತಹ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೊಸೂರಿಗೆ ಸಂಪರ್ಕವನ್ನು ಕಲ್ಪಿಸುವಂತಹ ಸೀಗಲಿಗೆ ಸೀಗಲಿಗೆ ರಸ್ತೆಯಲ್ಲಿ ಬರುವಂತಹ ಈ ಒಂದು ಫಾರ್ಮ್ ಹೌಸ್ ಗೋಪಾಲ್ ರೆಡ್ಡಿ ಅನ್ನೋರಿಗೆ ಸೇರುವಂತದ್ದು. ಒಂದು ಪಾರ್ಟಿ.